ಒಮ್ಮೆ ಒಂದು ಬಿಸಿಯಾದ ಬೇಸಿಗೆಯ ದಿನ ಎಲ್ಲೆಡೆ ಬಿಸಿಯೂ ಬಾಯಾರಿಕೆಯೂ ತುಂಬಿತ್ತು. ಒಂದು ಕಾಗೆ ಬಹಳ ಬಾಯಾರಿಕೆಯಿಂದ ನೀರನ್ನು ಹುಡುಕುತ್ತಾ ಸಾಗುತ್ತಿತ್ತು. ಅಂತಿಮವಾಗಿ ಒಂದು ಮಡಿಕೆಯನ್ನು ಕಾಣುತ್ತದೆ. ಆದರೆ ಅದರಲ್ಲಿ ನೀರು ತುಂಬಾ ಕೆಳಗಿರುತ್ತದೆ. ಕಾಗೆಯ ಕೊಕ್ಕು ನೀರನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ತನ್ನ ಬುದ್ಧಿವಂತಿಕೆಯನ್ನು ಬಳಸುತ್ತದೆ. ಸುತ್ತಮುತ್ತ ಬಿದ್ದಿದ್ದ ಸಣ್ಣ ಸಣ್ಣ ಕಲ್ಲುಗಳನ್ನು ಒಂದೊಂದಾಗಿ ಮಡಿಕೆಗೆ ಹಾಕುತ್ತಿದ್ದಂತೆ ನೀರಿನ ಮಟ್ಟ ನಿಧಾನವಾಗಿ ಏರತೊಡಗಿತು. ಕೊನೆಗೆ ನೀರು ಬಾಯಿಗೆ ತಲುಪಿತು. ಕಾಗೆ ನೀರು ಕುಡಿದು ತೃಪ್ತಿಯಿಂದ ಹಾರಿಹೋಯಿತು. ಈ ಕಥೆಯು ಯಾವುದೇ ಕಠಿಣ ಪರಿಸ್ಥಿತಿಯಲ್ಲೂ ಧೈರ್ಯಗೆಡದೆ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದರೆ ಸಮಸ್ಯೆಗಳನ್ನು ಪರಿಹರಿಸಬಹುದು ಎಂಬುದನ್ನು ಹೇಳುತ್ತದೆ. ಬುದ್ಧಿಯಿಂದ ಮಾಡಿದ ಕೆಲಸ ಯಾವಾಗಲೂ ಯಶಸ್ಸು ತರುತ್ತದೆ. ಬುದ್ಧಿವಂತಿಕೆ ಬಲಕ್ಕಿಂತ ಮೇಲು.